ಸಿನಿಮಾ ಪ್ರಜೆಗಳಿಗೋಸ್ಕರ ಒಳ್ಳೆ ಸಮಯ ಒಂದಾಗಿದೆ. ವಿಜಯೋತ್ಸವ ಆಡೋದಕ್ಕೋಸ್ಕರ ವಿಜಯ್ ಅವರು ಬಂದಿದ್ದಾರೆ. ಐದು ಸಿನಿಮಾನ ಅನೌನ್ಸ್ ಮಾಡಿದ್ದಾರೆ. ಬಹುಶಃ ಒಳ್ಳೆ ದಿನ ಕೂಡ ಇವತ್ತು. ಸೊ ನೀವು ಶುರು ಮಾಡಿಲ್ಲ, ನೀವೆಲ್ಲ ನೋಡ್ಕೊಂಡೇ ಶುರು ಮಾಡಿರ್ತೀರ ಅನ್ನೋದು ಗೊತ್ತಿರುವಂಥ ವಿಷಯ. ಬಟ್ ಇಲ್ಲಿ ಒಂದು ವಿಷಯ ನಿಮ್ಮ ಪರವಾಗಿ ನಾನು ಹೇಳ್ತೀನಿ ಎಲ್ಲರಿಗೂ. ಓಕೆನಾ? ಬನ್ನಿ ಬನ್ನಿ, ಪರವಾಗಿಲ್ಲ, ಬನ್ನಿ. ಭಯ ಏನಿಲ್ಲ, ಇರೋದನ್ನ ಹೇಳ್ತೀನಿ ಅಷ್ಟೇ. ಆರು ಐದು ಸಿನಿಮಾ ಅನೌನ್ಸ್ ಮಾಡಿರೋದು, ಆರು ಆರು ಸಿನಿಮಾ ನಂದು ನಂದು ಬಿಡಿ, ಇಲ್ಲಿ ಆರು ಸಿನಿಮಾ ಅನೌನ್ಸ್ ಮಾಡಿದ್ರ. ಆರು ಡೈರೆಕ್ಟರ್ಸ್ಗೆ ನಾನು ಒಂದು ಕಂಡೀಷನ್ ಅಂತೂ ಹಾಕ್ತೀನಿ. ಹಾಕ್ಬೋದಾ? ಹಾಕ್ಬೋದೇನ್ರಪ್ಪ ಡೈರೆಕ್ಟರ್ಸ್ಗೆ? ಇವಾಗ ಎಲ್ಲ ಸಿನಿಮಾ ಆರು ತಿಂಗಳಲ್ಲಿ ಮುಗಿಬೇಕು. ಒಂದೊಂದು ಸಿನಿಮಾ ಆರು ತಿಂಗಳ ಮೇಲೆ ಯಾರು ಸಮಯ ಇಲ್ಲ. ಅದು ಫಸ್ಟ್ ಕಂಡೀಷನ್ ನಾನು ಹಾಕೋದು. ಅದು ಫಸ್ಟ್ ಕಂಡೀಷನ್ ಹಾಕೊಂಡು ಸಿನಿಮಾ ಮಾಡೋದು ಕಲೀರಿ. ನೀನೇ ಫಸ್ಟ್, ನೀನೇ ಲೇಟ್ ಮಾಡೋದಿಲ್ಲ. ಸಾಲ ಮಾಡ್ಬೋದು ಸಾಲ ಮಾಡ್ಬೋದು ಅಂತ ಊರೆಲ್ಲ ಸಾಲ ಮಾಡ್ಕೊಂಡು ಸಾಲ ಮಾಡ್ಬೇಡ, ಏನು ಮಾಡ್ಬೇಡ. ಈಗ ಬಂದಿದ್ದಾರೆ ತಾನೆ, ನಿನ್ ಸಾಲ ತೀರಿಸ್ಕೋ ಇವಾಗ. Okay, but make it a point, all newcomers. ಎಲ್ಲ ಸಿನಿಮಾಗಳನ್ನ ಮೂರು ವರ್ಷ ನಾಲ್ಕು ವರ್ಷ ಮಾಡ್ಕೊಂಡು ಪ್ರೊಡ್ಯೂಸರ್ನು ಸಾಯಿಸ್ತೀರ, ನೀವು ಸಾಯ್ತೀರ. ಆರೇ ತಿಂಗಳಲ್ಲಿ ನಿಮ್ಮೆಲ್ಲರೂ ಟೈಮ್, ಆರು ತಿಂಗಳು ಸಿನಿಮಾ ಮುಗಿಸಿ ಕಾಪಿ ತೆಗೆದು ಅವ್ರ ಕೈಲಿ ಕೊಟ್ಬಿಟ್ಟು ಬನ್ರಿ. ಆವಾಗ ಪ್ರೊಡ್ಯೂಸರ್ಸ್ ಉಳಿತಾರೆ, ಜೊತೆ ನಿಮ್ ಜೊತೆ ಇನ್ನಷ್ಟು ಸಿನಿಮಾಗಳು ಸಾಗಿಸ್ಬೋದು. ಸಿನಿಮಾ ಇಂಡಸ್ಟ್ರಿ ಚೆನ್ನಾಗಿಲ್ಲ ಚೆನ್ನಾಗಿಲ್ಲ, ಓಡ್ತಿಲ್ಲ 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 ಅಂದ್ರೆ, ಓಡ್ತಿದ್ರೆ ಈಗೇನು ಬರ್ತಾರೆ? ಓಡುತ್ತೆ ಅನ್ಕೊಂಡೆ ನಂಬ್ಕೊಂಡು ಬರ್ಬೇಕಲ್ವಾ? ಹೋಪ್ಸ್ ಬೇಕು ಜೀವನದಲ್ಲಿ, ನಂಬಿಕೆ ಬೇಕು. ನಂಬಿಕೆನೇ ಇಲ್ಲ ಅಂದ್ರೆ ಹೆಂಗಾಗುತ್ತೆ? ಎಲ್ಲ ಸಿನಿಮಾ ಓಡ್ಬಿಟ್ರೆ ಇನ್ಯಾಕ್ ಬೇಕು? ಆಮೇಲೆ ಎಲ್ಲ ಗೆಲ್ತಾನೆ ಇರ್ತೀವಲ್ಲ. ಸಿನಿಮಾಗಳು ಬೀಳ್ತವೆ, ಎದ್ದೊಳ್ತವೆ. ಆರು ತಿಂಗಳು ಚೆನ್ನಾಗಿಲ್ಲ ಅಂತ ಆದ್ರೆ ಈ ಆರು ತಿಂಗಳಿಗೆ ಒಳ್ಳೆ ಸಮಯ ಶುರು ಆಗಿದೆ ಇವತ್ತು. ಒಳ್ಳೊಳ್ಳೆ ಸಮಯ, ಒಳ್ಳೊಳ್ಳೆ ಸಿನಿಮಾಗಳು, ದೊಡ್ಡ ದೊಡ್ಡ ಸಿನಿಮಾಗಳು ಸಿನಿಮಾ ಇಂಡಸ್ಟ್ರಿ ಇವತ್ತು ಬರ್ತಾ ಇದೆ. ಒಂದು ಕೆ ಡಿ ಸಿನಿಮಾ ಇವತ್ತು ಬಾಂಬೆಲಿ ಹೋಗಿ ಮಾಡ್ಕೊಂಡ್ ಬಂದಿದ್ದಾರೆ. ಒಂದಷ್ಟು ಸ್ಟಾರ್ಡಮ್, ಅಷ್ಟು ಕೋಟಿ ಖರ್ಚು ಮಾಡಿ ಸಿನಿಮಾ ಮಾಡಿದ್ದಾರೆ. ಸೊ ಇಲ್ಲ ನಮ್ಮದೇ ಒಂದು ಪಿಕ್ಚರ್ ಜೂನಿಯರ್ ಅನ್ನೋದು ಅದು ರೆಡಿ ಆಗಿದೆ. ಎಪ್ಪತ್ತು ಕೋಟಿ ಖರ್ಚು ಮಾಡಿ ಸಿನಿಮಾ ಮಾಡಿದ್ದಾರೆ. ಇಲ್ಲಿ ಇವರು ಐದು ಆರು ಸಿನಿಮಾ ಮಾಡಕ್ ಬಂದಿದ್ದಾರೆ. ಗಳಿಗೆ ಒಂದಷ್ಟು ಸಮಯ ಸರಿ ಇರಲ್ಲ, ಅದು ಆರು ತಿಂಗಳು ಪಾಠ ಆಗಬೇಕು. ಈ ಮುಂದಕ್ಕೆ ಆರು ತಿಂಗಳು ಆ ಪಾಠ ಒಳ್ಳೇದಾಗಬೇಕು. ಎಲ್ಲ ಕಂಡೀಷನ್ ಸ್ವಲ್ಪ ಸೀರಿಯಸ್ ಆಗಿ ತಗೊಳ್ಳಿ. ಆಲ್ ನ್ಯೂ ಡೈರೆಕ್ಟರ್ಸ್. ರಾಮಾಚಾರಿ ಮೂರು ತಿಂಗಳಲ್ಲಿ ಮುಗಿಸಿದ್ದೀನಿ ನಾನು. ಹಳ್ಳಿ ಮೇಷ್ಟ್ರು ಮೂರು ತಿಂಗಳಲ್ಲಿ ಮುಗಿಸಿದ್ದೀನಿ ನಾನು. ಶಾಂತಿ ಕ್ರಾಂತಿ ಮೂರು ವರ್ಷ ಮಾಡಿದ್ದೀನಿ ನಾನು. ರಿಸಲ್ಟ್ ಯೋಚನೆ ಮಾಡಿ. Okay, and make it a condition. Vijay ಪರವಾಗಿ ನಾನು ಈ ಕಂಡೀಷನ್ ಹಾಕಿದ್ದೀನಿ ನಿಮ್ಮೆಲ್ಲರಿಗೂ. ಆರು ತಿಂಗಳ ಮೇಲೆ ಯಾರು ಒಂದು ರೂಪಾಯಿ ದುಡ್ಡು ಕೊಡಬೇಡಿ, ಸಿನಿಮಾ ನನ್ನ ಕೊಟ್ಟೊಳಗೆ ಸೇರಿಸ್ಬೇಡಿ. ಯಾವ ಹೌದು, that should be the spirit of working day and night to get one cinema. ಇವತ್ತು ಮಾತಾಡಿದ್ರೆ ಮಲಯಾಳಂ ಸಿನಿಮಾ ಓಡುತ್ತೆ, ಮಲಯಾಳಂ ಸಿನಿಮಾ ಓಡುತ್ತೆ. ಹೋಗಿ ಎಲ್ಲ ಮಲಯಾಳಂ ಸಿನಿಮಾನೇ ಮಾಡಕ್ ಹೋಗ್ಬಿಡಿ, ಇಲ್ಲಿ ಬರ್ಲೇಬೇಡಿ ಯಾರನ್ನು. ಚಾಲೆಂಜ್ ಮಾಡ್ಕೊಳ್ಳಿ, ಹೋಪ್ಸ್ ತಗೊಳ್ಳಿ. ಒಬ್ರು ಬಂದು ಸಿನಿಮಾ ಮಾಡ್ತೀನಿ, ನಾನು ನಿಮ್ ಜೊತೆ ಆ ಸಿನಿಮಾ ಮಾಡ್ತೀನಿ ಅಂತ ಬಂದಾಗ ನೀವು ಅವ್ರನ್ನ ಉಳಿಸ್ಕೊತೀರಾ ಇಲ್ವಾ ಅನ್ನೋದು ನೀವು ಡಿಸೈಡ್ ಮಾಡ್ಬೇಕು. You should ಬರ್ತಾರೆ ಪ್ರೊಡ್ಯೂಸರ್ಸ್, ಬರ್ದೇ ಇಲ್ಲಿದ್ದಾರೆ. ಬರ್ದೇನೆ ಇನ್ನೂರೈವತ್ತು ಸಿನಿಮಾ ಮಾಡಿದ್ದೀವಿ ಕನ್ನಡ ಇಂಡಸ್ಟ್ರಿ ನಾವು ವರ್ಷಕ್ಕೆ.
ಹೌದೌದು ಹೌದು,
ಬರ್ತಾ ಇದ್ದಾರೆ, ಉಳಿಸ್ಕೋತಾ ಇದ್ದೀರಾ ನೀವೆಲ್ಲರೂ.
ಬರ್ತಾರೆ, ಅದು ಇಂಪಾರ್ಟೆಂಟ್.
ನೀವು ಯೋಚನೆ ಮಾಡಿ. ಸಿನಿಮಾ ಓಡಿಲ್ಲ ಅಂತ ಬಾಗಿಲಲ್ಲಿ ಕೂತ್ಕೊಂಡು ಹೇಳಿದ್ರೆ ಎಷ್ಟು ನೋವಾಗುತ್ತೆ ನಮಗೆ ಅಂದ್ರೆ, ಸಿನಿಮಾನ ಜನ ಹುಡ್ಕೊಂಡ್ ಬರ್ಬೇಕ್ರಿ, ನಾವು ಕರೆಯೋದಲ್ಲ, ಸಿನಿಮಾ ಹುಡ್ಕೊಂಡ್ ಬರ್ಬೇಕು ಜನ. ನಿಮ್ಮ ಥಿಯೇಟರ್ ಬಾಗಿಲು ಕೂತ್ಕೊಂಡು ನಾನು ಫ್ರೀ ಟಿಕೆಟ್ ಕೊಡ್ತೀನಿ ಬನ್ನಿ, ಸುಮ್ಮನೆ ಬಿಟ್ಟಿ ಸಿನಿಮಾ ತೋರಿಸ್ತೀನಿ ಬನ್ನಿ, ಅರ್ಧ ಸಿನಿಮಾ ಇಂಟರ್ವಲ್ ನೋಡಾದ್ಮೇಲೆ ದುಡ್ಡು ಕೊಡಿ, ಯಾರು ಇವೆಲ್ಲ ಹೇಳ್ಕೊಟ್ಟಿದ್ದು ಸಿನಿಮಾಗೆ? ಸಿನಿಮಾ ತಾಕತ್ತಿರೋದು ಸಿನಿಮಾ ಸ್ಕ್ರೀನ್ ಮೇಲೆ. ಬೇಡ್ಕೊಳ್ಳೋಂಥ ಕೆಲಸ ಯಾವತ್ತೂ ಮಾಡ್ಕೊಬೇಡಿ. ಸಿನಿಮಾನ ಚೆನ್ನಾಗಿದ್ದಾಗ ಸಿನಿಮಾನ ಗೆಲ್ಸಿದ್ದಾರೆ ಜನ. ಅವ್ರು ಯಾರು ಹೊಸಬರು ಆದ್ರೆ ಸರಿ, ನಾವು ಬಂದಾಗ ಹೊಸಬ್ರೇ ತಾನೆ. ಶರಣ್ ಹೀರೋದಾಗ ಒಪ್ಲಿಲ್ವ ಜನ? ಫಸ್ಟ್ ಪಿಕ್ಚರ್ ಹೀರೋದಾಗ ಗೆಲ್ಲಿಸ್ಲಿಲ್ಲ ನಮ್ಮ ನಿಮಗೆ? ನಾವು ಫಸ್ಟ್ ಪಿಕ್ಚರ್ ಬಂದಾಗ ಗೆಲ್ಲಿಸ್ಲಿಲ್ವಾ? ಎಲ್ಲ ಗೆಲ್ಕೊಂಡು ಬಂದಿದ್ದೀವಿ, ಮಧ್ಯಮ ಹಿಂಗಿದ್ದೀವಿ, ಎಲ್ಲ ನಡೆದಿದೆ ಜೀವನದಲ್ಲಿ. It's part of life. ಒಂದು ಬ್ಯಾಡ್ ಪೀರಿಯಡ್ ಅಂತ ಕಾಣಿಸುತ್ತೆ, but that bad period should be the very good lesson for every. ಎಲ್ಲರೂ ಎಲ್ಲರೂ ಯಾರು ಡೈರೆಕ್ಟ್ ಒಬ್ರು ಕೂಡ ಟಿಟಿಕ್ ಪಿಟಿಕ್ ಅನ್ನಿಲ್ಲ ಸರ್. ಆರು ತಿಂಗಳು ಸಿನಿಮಾ ಮಾಡ್ಕೊಡ್ತೀನಿ ಅಂದ್ರೆ ಇವನು ಹೂ ಅನ್ಲಿಲ್ಲ, ಯಾರು ಹೂ ಅನ್ಲಿಲ್ಲ. ಯಾಕಪ್ಪ?
ಇನ್ನು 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 ಡೌಟಲ್ಲಿದೆ.
Are you ready or not? Promise ಮಾಡಿ ಇಲ್ಲೇ
ಏನು ಡೌಟ್ ಪಡ್ತೀಯಲ್ಲ ಸರ್?
ಸಿಕ್ಸ್ ಮಂತ್ಸ್ ರೆಡಿ ನೀನು. ಬೇ ಇನ್ನೊಂದು ಎರಡು ತಿಂಗಳು ಬೇಕಾ ಹೇಳು, ನಾನು ಅವಕಾಶ ಕೊಡಿಸ್ತೀನಿ. ಎಷ್ಟು, ಇನ್ನು ಎರಡು ವರ್ಷ ಬೇಕಾ? ಹಾ, ಏಯ್ಟ್ ಮಂತ್ಸ್. ಹಾ, ಇಲ್ಲ, ಏನೇನು ನೈನ್ ಮಂತ್ಸ್ ಕೇಳ್ತಿದ್ಯಾ ಅಂತ ನಮಗೆ ಸರಿ ಅಲ್ಲ. ಅಡ್ಡ ತಗೊಂಡು ಸಿಕ್ಸ್ ಮಂತ್ಸ್ ಮಾಡ್ರಿ. ಎಷ್ಟು ದಿವಸ ಶೂಟ್ ಮಾಡ್ಬೇಕು ಅಂತಿದ್ರು ಒಂದು ಸಿನಿಮಾ? ಹಾ, ನಾನು ಹೇಳೋದು the day you start your production, shooting start ಆಗಿದ್ದ ದಿವಸದಿಂದ ನಿಮ್ಗೆ ಆರು ತಿಂಗಳು. ನಾವು ಆರು ತಿಂಗಳೇ ಕೊಡ್ತೀವಪ್ಪ ನಿನಗೆ. ಶೂಟಿಂಗ್ ಸ್ಟಾರ್ಟ್ ಆದಾಗಿಂದ, not from you writing write. ಒಂದು ವರ್ಷ ಕೂತ್ಕೊಂಡು ಬರೀರಿ, ಒಂದು ವರ್ಷ ಎರಡು ವರ್ಷ ಸ್ಕ್ರಿಪ್ಟ್ ಬರೀರಿ. ಪೇಪರ್ ಎಷ್ಟು ಬೇಕಾದ್ರೆ ಅರ್ಧ ಬಿಸಾಕ್ರಿ, ನೋಟ್ನ ಬಿಸಾಕ್ಬೇಡಿ. ಪೇಪರ್ ಎಷ್ಟು ಬೇಕಾದ್ರೆ ಅರ್ಧ ಬಿಸಾಕ್ರಿ, ಅದನ್ನ ಮಾಡ್ರಿ. ಆ ಮೂರು ತಿಂಗಳು ನೀನು ಮೂರು ತಿಂಗಳು ಮಾಡಯ್ಯ, ಇನ್ನೊಂದು ಎರಡು ಪಿಕ್ಚರ್ ನಾನೇ ಸೈನ್ ಮಾಡಿಸ್ತೀನಿ ನಿನಗೆ. ಅದು ಓಡ್ದೆ ಹೋದ್ರು ಸೈನ್ ಮಾಡಿಸ್ತೀನಿ ನಿನಗೆ. ಓಕೆ ಮಾಡ್ರಿ ಎಲ್ಲರೂ. ಇನ್ನು ಸುನಿ ಹೇಳಲಿಲ್ಲ, ಹೇಗ್ರೆ ಪಿಕ್ಚರ್ ಸೈನ್ ಆಗುತ್ತೆ ಅಂತ ಹೊರಟೋದ ಅವನು. ಅದೇ ಇದೇ ಪ್ರಾಬ್ಲಮ್. ಹಾ, ಇಲ್ಲಿ ಇಲ್ಲ ಅಂದ್ರೆ ಸಿನಿಮಾ ಯಾರೋ ಡೈರೆಕ್ಟರ್ ಎದ್ದು ಅಂದ್ರೆ ಸಿನಿಮಾ ಕೊಡ್ಬೇಡಿ ಸರ್ ಅವ್ರಿಗೆ. ಇಲ್ಲಿ ಇರ್ಬೇಕು ಅಷ್ಟೇ.
ಹೇಳಪ್ಪ.
ಪ್ರೊಡ್ಯೂಸರ್ ಮರ್ಯಾದೆ ಕೊಡೋದು ನೀವೆಲ್ಲ, ಹಾಗೆ ತಿನ್ನಕ್ ಹೋಗ್ದ ಅವನು.
ಏ ಇಲ್ಲ ಇಲ್ಲ ಇಲ್ಲ, ಮಾತಾಡ್ತಾರೆ ರವಿ ಸರ್. ಇರಪ್ಪ, ರವಿ ಸರ್ ಮಾತಾಡ್ತಾರೆ.
ಇನ್ನು ಮುಗ್ದಿಲ್ಲಪ್ಪ, ಇನ್ನು ದುಡ್ಡು ಕೊಟ್ಟಿಲ್ಲ, ಅಡ್ವಾನ್ಸ್ ಅಗ್ರಿಮೆಂಟ್ ಎಲ್ಲ ಇದೆ.
ಪಾಯಿಂಟ್ಸ್ ಬೇಕಾ ಪಾಯಿಂಟ್
ವಿಜಯ್ಗೆ ವಿಜಯ್ ಇಂದು ಮಾತಾಡಲ್ಲ, ವಿಜಯ್ ಪರವಾಗಿ ನಾನು ಮಾತಾಡ್ತೀನಿ ಕೆಲವು ವಿಷಯಗಳನ್ನ. ಸುಮ್ಮನೆ ಕರ್ಸಿಲ್ಲ ಅವ್ರು ನನ್ನ, ಆಯ್ತಾ? ಆರು ತಿಂಗಳು ಸಿನಿಮಾ ಮುಗಿಬೇಕು ಶೂಟಿಂಗ್ ಸ್ಟಾರ್ಟ್ ಆಗಿದ್ದ ದಿವಸದಿಂದ. ಸ್ಕ್ರಿಪ್ಟ್ ಬೇಕಾದ್ರೆ ಎರಡು ವರ್ಷ ಬರೀರಿ, ಬೇಜಾರಿಲ್ಲ ನಾನು. ಪೇಪರ್ ಎಷ್ಟು ಬೇಕಾದ್ರೆ ಅದು ಬಿಸಾಕ್ರಿ. ಇಲ್ಲಿರೋ ಅಷ್ಟು ಡೈರೆಕ್ಟರ್ಸ್ಗೆ, ಇನ್ಕ್ಲೂಡಿಂಗ್ ನನ್ನ ಮಗ ಯಾವ ಸಿನಿಮಾ ಮಾಡ್ತಾನೆ, ಯಾರ್ದು ಯಾರ್ದು ರಿಷಬ್, ನಿನ್ಗೂ ಅಷ್ಟೇ ಆರೇ ತಿಂಗಳು, ಎಲ್ಲರೂ ಆರೇ ತಿಂಗಳು ಸರ್. ಆರು ತಿಂಗಳಾದ್ರೆ ನಾನು ನಿಮ್ಗೆ ಬಂದು ಬೈತೀನಿ, ಹೇಳ್ತೀನಿ ಯಾರಾದ್ರೂ ಸಿನಿಮಾ ಲೇಟ್ ಮಾಡಿದ್ರೆ. ಓಕೆ, ಎಲ್ಲರೂ ಒಳ್ಳೇದಾಗಲಿ, all the best.
ಸರಿಯಾಗಿ ಕ್ಲಾಪ್.
Let good day start from here again. ಎಲ್ಲ ಹೆಣ್ಮಕ್ಳು ಬಂದಿದ್ದಾರೆ, ಖುಷಿ ಖುಷಿಯಾಗಿದ್ದಾರೆ, ನಗ್ನಾಗ್ತಾ ಇದ್ದಾರೆ. ಎಷ್ಟು ಜನ ಇದ್ದಾರೆ? ಎಲ್ಲ ಡೈರೆಕ್ಟರ್ಗಳು, ಹೀರೋಗಳು ಸಪ್ಪೆ ಕೂತಿದ್ದಾರೆ. ನಿಮ್ ನಗುನೇ ನನಗೆ ಕಾಣಿಸ್ತಿರೋದಿಲ್ಲ. ಹೆಂಗಿದೆ ನೋಡಿ, ಅಲ್ಲಿ ಬ್ಯಾ ಅಂತ ಕೂತವ್ರೆ. ಸಿನಿಮಾ ಕೊಟ್ಟ ಮೇಲೆ ಕೂಡ ನೋಡಿ ಹೆಂಗ್ ಕೂತಿದ್ದೀರಾ ನೀವು? ಏ ಬೊಕ್ಕೆ ಕೆಲೆ ಬೊಕ್ಕೆ ಕೊಟ್ಟಿದ್ದಾರೆ ಅವರು, ಮರ್ಯಾದೆ ಕೊಡ್ಬೇಕು. ಓಕೆ, ನೀವೇನ್ ಸರ್ ಇಲ್ಲಿ ಸರ್ ನೀವು? ಓಕೆ, ನನಗೆ ಆರು ತಿಂಗಳೆಲ್ಲ ಟೈಮ್ ಇಲ್ಲ, ಜಾಸ್ತಿ ಕೊಡಬೇಕು.
ಏ ಅನ್ಕೊಂಡೆ ಈಗ ನಿಮ್ಗೆ ಎಷ್ಟು.
ಆರು ತಿಂಗಳೆಲ್ಲ ಮೂರು ತಿಂಗಳು ಸಿನಿಮಾ ಮಾಡ್ಕೊಡ್ತೀನಿ, ಅದು ರೆಡಿ. ಬಟ್ ನಿಮ್ಮ ಹತ್ರ ಫಸ್ಟ್ ಸಿನಿಮಾ ಮಾಡ್ಬೇಕಾದ್ರೆ, ವಿಜಯ್ ಟಾಟಾದ ಸಿನಿಮಾ ಮಾಡ್ಬೇಕಾದ್ರೆ ಚಿಕ್ಕ ಸಿನಿಮಾ ಮಾಡಕ್ ರೆಡಿ ಇಲ್ಲ ನಾನು. ಕನ್ನಡ ಇಂಡಸ್ಟ್ರಿ ಎದ್ದು ನಿಂತು ಮಾತಾಡೋಂಥ ಒಂದು ಸಿನಿಮಾ ಮಾಡಬೇಕು. ಅದಕ್ಕೆ ಬಡ್ಜೆಟ್ ಕೊಡ್ತೀನಿ, ಟೈಮು ಕೊಡ್ತೀನಿ. ನೀವು ಪ್ರಿಪೇರ್ಡ್ ಆಗಿ ಬನ್ನಿ. ಕತೆ ತಗೊಂಡು ಬರಬೇಡಿ, ನಂದೇ ಕತೆ ತಗೊಳ್ಳಿ, ಚೆನ್ನಾಗಿ ಮಾಡ್ತೀನಿ ನಾನು. ಒಂದೊಂದ್ಸರಿ ಅನ್ಸುತ್ತೆ ನಿಮಗೆ, ಬಟ್ ಮಾಡ್ಕೊಟ್ಮೇಲೆ ಅನ್ಸುತ್ತೆ ನಿಮಗೆ. Don't worry. Okay, will do cinema together. Let us finish this product by this youngsters. ನಾನು ಈ ಯಂಗ್ಸ್ಟರ್ಸ್ ಖುಷಿ ನೋಡಿದ್ರೆ ಸರ್ ನನಗೆ ಖುಷಿ ಆಗುತ್ತೆ. ಡೈರೆಕ್ಟರ್ಸ್ ಹುಡುಗರು ಗೆಲ್ಲಬೇಕು. ಎಲ್ಲರೂ ಆಸೆ ಇಟ್ಕೊಂಡು ಬಂದಿದ್ದಾರೆ, ಕನಸು ಬಂದಿದ್ದಾರೆ. You have given a future to them, you have given confidence to them, you have given belief to them, you have brought hope to the industry. So it is not a small job. ನೀವು ಮಾಡೋ ಕೆಲಸ ತುಂಬ ಅದ್ಭುತವಾದ ಕೆಲಸ ಇವತ್ತು ಮಾಡೋದು. ಒಳ್ಳೆ ದಿವಸ ಒಂದು ಹೋಪ್ಸ್ ಕೊಟ್ಟಿದ್ದೀರಾ. ಇಲ್ಲಿ ಅಷ್ಟು ಜನ ಬಂದು ಕೂತಿದ್ದಾರೆ ಅಂದರೆ ನಿಮ್ಮ ಹೆಸರು ಒಂದೇ ಒಂದು ಭಯ ಸರ್ ನನಗೆ. ಆ ಟಾಟಾ ಅಂತ ಇಟ್ಕೊಂಡಿದ್ದಾರೆ, ಮತ್ತೆ ಟಾಟಾ ಗೀಟ ಮಾಡ್ಬಿಡ್ತಾರೆ.
ಆಮೇಲೆ ಹೇಳಿದ್ರು, ರವಿಚಂದ್ರನ್ ಸರ್ ಅಂದ್ರೆ ಭಯ, ಏನೋ ಡೈಲಾಗ್ ಹೇಳ್ಬಿಡ್ತಾರೆ ಲಾಸ್ಟಲ್ಲಿ.
ಅದೊಂದು ಮಾತ್ರ ನೋಡ್ಕೊಳ್ಳಿ. ಓಕೆ, ಏನೇ ಆಗಲಿ ಇರ್ತೀನಿ ಅನ್ನೋದು ನೀವು ಇವತ್ತು ಕೊಡೋ ಭರವಸೆ, ನಂಬಿಕೆ ನಮಗೆ. ಓಕೆ, ಈ ಸಿನಿಮಾವರೆಗೂ ಟಾಟಾ ಬೇಕಾದ್ರೆ ಸೈಡ್ಗೆ ಇಟ್ಟಿರ್ಲಿ, ಬರೀ ವಿಜಯ್ ಇಟ್ಕೊಳ್ಳಿ, ಆಮೇಲೆ ಅಮೃತನ ಜೊತೆಲಿ ಇಟ್ಕೊಳ್ಳಿ. ಓಕೆ, ಒಳ್ಳೇದಾಗಲಿ ಸರ್, ಆಲ್ the best.